ನೀವು ಯಾವಾಗಲಾದರೂ ನಿಮ್ಮ ಜೀವನ ಕತ್ಲೆಯಲ್ಲೇ ಕಳೆದು ಹೋಗುತ್ತೆ ಅನ್ಕೊಂಡಿದ್ದೀರಾ? ಯಾವಾಗಲಾದರೂ ಒಂದ್ಸಾರಿ ನೀವು ಯೋಚನೆ ಮಾಡಿದ್ದೀರಾ, ನೀವು ಎದುರಿಸುತ್ತಿರುವಂತಹ ಕಷ್ಟವೇ ನಾಳೆ ನಿಮ್ಮ ಶಕ್ತಿ ಆಗಬಹುದು ಅಂತ ಹೇಳಿ? ಕತ್ತಲೆ ಅಂತಿಮವಲ್ಲ, ಅದು ಪ್ರಾರಂಭ ಅಂತ ಹೇಳಿ ಈ ವಿಡಿಯೋದ ಮೂಲಕ ತಿಳಿಯೋಣ ಬನ್ನಿ. ಭೂಮಿಯ ಆಳದಲ್ಲಿ ಬೆಳಕೂ ಇಲ್ಲ, ಗಾಳಿಯೂ ಇಲ್ಲ. ಒಂದು ಚಿಕ್ಕ ಬೀಜ ಮಣ್ಣಿನೊಳಗಡೆ ಮೌನವಾಗಿತ್ತು. ಆ ಬೀಜ ಅಂದುಕೊಳ್ಳುತ್ತಾ ಇತ್ತಂತೆ, ನನ್ನನ್ನು ಯಾರೋ ಈ ಮಣ್ಣಲ್ಲಿ ಮರೆ ಮಾಡಿದ್ದಾರೆ ಅಥವಾ ಯಾರೋ ನನ್ನನ್ನು ಈ ಮಣ್ಣಲ್ಲಿ ಹೂತಾಕಿದ್ದಾರೆ ಅಂತ ಹೇಳಿ. ಆದರೆ ಸತ್ಯ ಅದಲ್ಲ, ಸತ್ಯ ಬೇರೆನೇ ಆಗಿತ್ತು. ಆ ಬೀಜವನ್ನ ಯಾರೂ ಮಣ್ಣಲ್ಲಿ ಹೂತು ಹಾಕಿರ್ಲಿಲ್ಲ ಅಥವಾ ಮರೆಮಾಚಿ ಕೂಡ ಇರಲಿಲ್ಲ. ಬದಲಾಗಿ ಆ ಬೀಜವನ್ನ ಮಣ್ಣಿನಲ್ಲಿ ನೆಟ್ಟಿದ್ರು. ಹೀಗೆ ಕೆಲವು ದಿನಗಳು ಕಳೆದವು. ಮಳೆಗಾಲ ಪ್ರಾರಂಭವಾಯಿತು. ಸ್ವಲ್ಪ ಸಮಯದ ನಂತರ ಮಳೆಯ ಸಂದರ್ಭದಲ್ಲಿ ಮಣ್ಣು ಬೀಜದ ಮೇಲೆ ಬೀಳೋಕೆ ಪ್ರಾರಂಭ ಮಾಡುತ್ತೆ. ಆಗ ಬೀಜ ಅಂದುಕೊಳ್ಳುತ್ತಾ ಇರುತ್ತಂತೆ, ಈ ಮಣ್ಣು ಯಾಕೆ ನನ್ನ ಮೇಲೆ ಇಷ್ಟೊಂದು ಭಾರ ಹಾಕ್ತಿದೆ, ಯಾಕೆ ತನ್ನೆಲ್ಲ ಶಕ್ತಿಯನ್ನ ನನ್ನ ಮೇಲೆ ಈ ರೀತಿಯಾಗಿ ಪ್ರದರ್ಶನ ಮಾಡ್ತಿದೆ ಅಂತ ಹೇಳಿ. ಅದೇ ರೀತಿಯಾಗಿ ಬೀಜ ತನ್ನ ಮನಸ್ಸಲ್ಲಿ ಇನ್ನೊಂದು ಪ್ರಶ್ನೆಯನ್ನು ಕೂಡ ಕೇಳುತ್ತಂತೆ, ಯಾಕೆ ಎಲ್ಲ ಕಷ್ಟಗಳು ನನಗೆ ಬರ್ತಾ ಇವೆ ಅಂತ ಹೇಳಿ. ಈ ರೀತಿಯಾಗಿ ನಾವು ಕೂಡ ಅಷ್ಟೇ, ಕೆಲವೊಮ್ಮೆ ನಮ್ಮ ಮನಸ್ಸಲ್ಲಿ ಪ್ರಶ್ನೆಗಳನ್ನ ಕೇಳಿರ್ತೀವಿ ಅಲ್ವಾ, ಯಾಕೆ ಎಲ್ಲ ಕಷ್ಟಗಳು ನಮಗೆ ಬರ್ತಾ ಇವೆ ಅಂತ ಹೇಳಿ. ಆದರೆ ಆ ಬೀಜಕ್ಕೆ ತಿಳಿದಿರ್ಲಿಲ್ಲ, ಮಣ್ಣು ಅದರ ಮೇಲೆ ಭಾರ ಹಾಕ್ತಿರೋಕೆ ಕಾರಣ ಬೀಜಕ್ಕೆ ಕಷ್ಟ ಕೊಡಬೇಕು ಅಂತ ಹೇಳಿ ಅಲ್ಲ, ಬದಲಾಗಿ ಆ ಬೀಜವನ್ನ ಇನ್ನಷ್ಟು ಗಟ್ಟಿಯನ್ನಾಗಿ ಮಾಡಬೇಕು ಅಂತ ಹೇಳಿ, ಇನ್ನಷ್ಟು ಬಲಶಾಲಿಯನ್ನಾಗಿ ಮಾಡಬೇಕು ಅಂತ ಹೇಳಿ ಆ ಮಣ್ಣು ಅದ್ರ ಮೇಲೆ ಭಾರನ ಹಾಕ್ತಾ ಇರುತ್ತೆ. ಹೀಗೆ ಒಂದು ದಿನ ಬೀಜ ಮನ್ಸು ಮಾಡುತ್ತಂತೆ, ಇಲ್ಲ, ನಾನು ಇನ್ನು ಈ ಮಣ್ಣಿನೊಳಗಡೆ ಇರೋದಕ್ಕಾಗೋದಿಲ್ಲ, ಅದೇ ರೀತಿಯಾಗಿ ನಾನು ಬೆಳಕನ್ನ ನೋಡಬೇಕು, ಗಾಳಿಯನ್ನ ನೋಡಬೇಕು, ಮತ್ತೆ ಎಲ್ಲರಂತೆ ಅಂದವಾಗಿ ನನ್ನ ಬದುಕನ್ನ ಬದುಕಬೇಕು ಅಂತ ಹೇಳಿ ಬೀಜ ಮನ್ಸು ಮಾಡುತ್ತಂತೆ. ಮನಸ್ಸು ಮಾಡಿದಂತಹ ಬೀಜ ಮಣ್ಣಿನಿಂದ ಹೊರಬರಲು ತನ್ನ ತೊಗಟೆಯನ್ನ ಒಡೆಯಲು ಶುರು ಮಾಡುತ್ತಂತೆ. ಆ ತೊಗಟೆಯನ್ನ ಒಡೆಯುವುದು ಬೀಜಕ್ಕೆ ಸುಲಭದ ಕೆಲಸ ಆಗಿರಲಿಲ್ಲ. ಆದರೆ ಬೀಜ ಮಾತ್ರ ಇದ್ಯಾವುದೇ ವಿಷಯಕ್ಕೂ ಕೂಡ ಹಿಂಜರಿಲಿಲ್ಲ. ಯಾಕಂದ್ರೆ ಬೀಜಕ್ಕೆ ಗೊತ್ತಿತ್ತು, ತನ್ನ ತೊಗಟೆಯನ್ನ ಒಡೆಯದೆ ಅದು ಸಸಿಯಾಗಿ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಹಾಗಾಗಿ ಬೀಜ ತನ್ನ ತೊಗಟೆಯನ್ನ ಒಡೆದು ಮಣ್ಣಿನಿಂದ ಮೇಲೆ ಬರೋದಕ್ಕೆ ಪ್ರಾರಂಭ ಮಾಡುತ್ತೆ. ಆದರೆ ಆ ಬೀಜ ಆ ಒಡೆತನ ಸೋಲು ಅಂತೇಳಿ ಅನ್ಕೊಳ್ಳಿಲ್ಲ, ಬದಲಾಗಿ ಅದನ್ನ ಹೊಸದರ ಆರಂಭ ಅಂತೇಳಿ ಅಂದುಕೊಳ್ಳುತ್ತು. ಬೀಜ ಚಿಕ್ಕ ಹಸಿರು ಮೊಳಕೆಯಾಗಿ ಮಣ್ಣನ್ನ ತಳ್ಳುತ್ತಾ ಮೇಲಕ್ಕೆ ಬಂದಿದೆ. ಮೊದಲ ಬಾರಿ ಸೂರ್ಯನ ಬೆಳಕನ್ನ ಕಂಡಾಗ, ಗಾಳಿಯನ್ನ ಸ್ಪರ್ಶಿಸಿದಾಗ ಆ ಕ್ಷಣ ಬೀಜಕ್ಕನ್ಸಿದ್ದಂತೆ, ನನ್ನೆಲ್ಲ ಕಷ್ಟಗಳು ಕೂಡ ವ್ಯರ್ಥವಾಗ್ಲಿಲ್ಲ, ಅದಕ್ಕೆ ಸರಿಯಾದಂತಹ ಫಲ ದೊರಕಿದೆ ಅಂತ ಹೇಳಿ.
ಹೀಗೆ ದಿನಗಳು ಕಳೆಯುತ್ತಾ ಹೋಗುತ್ತವೆ. ಬೀಜ ಇದ್ದಂತಹದ್ದು ಮೊಳಕೆಯಾಗಿ, ಗಿಡವಾಗಿ, ಮರವಾಗಿ ಬೆಳೆದು ನಿಂತಿದೆ. ಒಂದು ಕಾಲದಲ್ಲಿ ಮಣ್ಣಿನೊಳಗಡೆ ಯಾರಿಗೂ ಕಾಣದೇ ಇದ್ದಂತಹ ಬೀಜ ಇಂದು ಹಲವರಿಗೆ ನೆರಳಾಗಿ ನಿಂತಿದೆ. ಅದರ ಹಣ್ಣುಗಳು ಹಸಿದವರ ಹೊಟ್ಟೆಯನ್ನ ತುಂಬಿಸ್ತಾ ಇದೆ. ಬಿಸಿಲಲ್ಲಿ ನಿಂತವರಿಗೆ ಆರಾಮವೆನಿಸುವಂತಹ ಭಾವನೆಯನ್ನ ಕೊಡ್ತಾ ಇದೆ. ಒಂದು ಚಿಕ್ಕ ಬೀಜ ಇಂದು ಎಲ್ಲರ ಪಾಲಿಗೆ ದೊಡ್ಡ ಆಶೀರ್ವಾದವಾಗಿದೆ. ಈಗ ನೀವು ಅಂದ್ಕೊಳ್ತಾ ಇರಬಹುದು, ಇದು ಹೇಗೆ ಮನುಷ್ಯನ ಜೀವನಕ್ಕೆ ಕನೆಕ್ಟ್ ಆಗುತ್ತೆ ಅಂತ ಹೇಳಿ. ಸದ್ಯಕ್ಕೆ ಇವಾಗ ನೀವು ನಿಮ್ಮ ಜೀವನದ ಕತ್ತಲೆಯ ಕ್ಷಣಗಳನ್ನ ಅನುಭವಿಸ್ತಿರ್ಬೋದು ಅಥವಾ ಸಮಸ್ಯೆಗಳ ಒತ್ತಡದಲ್ಲಿ ಸಿಲುಕಿರಬಹುದು. ಹಾಗೆ ಯಾರು ನಿಮ್ಮನ್ನ ಗಮನಿಸದೇ ಇರುವಂತಹ ಸ್ಥಿತಿಯಲ್ಲಿ ಸದ್ಯ ನಿಮ್ಮ ಜೀವನ ನಡೀತಾ ಇರಬಹುದು. ಆದರೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, ನಿಮ್ಮ ನೋವೇ ನಿಮ್ಮ ಬಲವಾಗುತ್ತೆ, ನಿಮ್ಮ ಕಷ್ಟವೇ ನಿಮ್ಮ ಕಥೆಯಾಗುತ್ತೆ ಮತ್ತು ನಿಮ್ಮ ಕತೆ ಇನ್ನೊಬ್ಬರಿಗೆ ಖಂಡಿತವಾಗಿಯೂ ಧೈರ್ಯವನ್ನ ಹೇಳುವಂತಹ ಸಂದರ್ಭ ನಿಮ್ಮ ಜೀವನದಲ್ಲಿ ಬಂದೇ ಬರುತ್ತೆ. ಅಷ್ಟಿಲ್ಲದೆ ಶ್ರೀಕೃಷ್ಣ ಪತ್ ಪರಮಾತ್ಮನವರು ಹೇಳಿರುವುದುಂಟೇನು, ಈ ಸಮಯ ಕಳೆದು ಹೋಗುತ್ತದೆ ಅಂತ ಹೇಳಿ. ಕಾಲಚಕ್ರ ಎನ್ನುವಂಥದ್ದು ಉರುಳಲೇಬೇಕು. ಎಲ್ಲರ ಜೀವನದಲ್ಲಿ ಒಳ್ಳೆಯ ಕ್ಷಣಗಳು ಖಂಡಿತವಾಗಿಯೂ ಬರುತ್ತವೆ. ಒಂದು ವೇಳೆ ಒಳ್ಳೆಯ ಕ್ಷಣಗಳು ಬರದೇ ಹೋದರೆ ಏನು, ನಾವೇ ನಮ್ಮ ಜೀವನದಲ್ಲಿ ಒಳ್ಳೆಯ ಕ್ಷಣಗಳನ್ನು ಸೃಷ್ಟಿ ಮಾಡಿಕೊಳ್ಳುವಂತಹ ಶಕ್ತಿ ಭಗವಂತ ನಮ್ಮಲ್ಲಿ ಕೊಟ್ಟಿದ್ದಾನೆ. ಹಾಗಾಗಿ ಮನಸ್ಸಿಟ್ಟು ಪ್ರಯತ್ನ ಮಾಡಿದರೆ ಎಲ್ಲವೂ ಕೂಡ ಖಂಡಿತವಾಗಿ ಯಶಸ್ಸನ್ನ ನಮ್ಮದಾಗಿಸಿಕೊಳ್ಳುವಂತೆ ನಾವು ಮಾಡಿಕೊಳ್ಳಬಹುದಾಗಿದೆ.